Flashback.
ಹೋಗಿಲ್ಲ, ಯಾರಿಗೂ ಮನ್ಸೇ ಇಲ್ಲ ಹೋಗಕ್ಕೆ. ನಾವು ಒದ್ದಾಡ್ ಹೋದೆ ಹೊರನಾಡು ಹೋಗ್ಲೇಬೇಕು ಅಂತ ಒಂದು ತಿಂಗಳಿಂದ.
ಏನಾಯ್ತು ಅಂದ್ರೆ ಫ್ರೆಂಡ್ಸ್, ನಮಗೆ ಟೈಮಿಂಗ್ಸ್ ಕವರ್ ಆಗಲಿಲ್ಲ ಅಂದ್ರೆ ಏನ್ ಮಾಡೋದು, ತಾಯಿ ದರ್ಶನ ಕೊಡ್ಲಿಲ್ಲ. Next time.
Time ಆ ಗಯಾ.
Now I am become death, the destroyer of worlds.
ನಿಲ್ಸು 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 ನಿಲ್ಸು. ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ಸತತ 7 ತಿಂಗಳಾದ್ಮೇಲೆ ನಮ್ಮ ಕಾರಲ್ಲಿ ಟ್ರಿಪ್ ಹೋಗ್ತಾ ಇರೋದು ಧರ್ಮಸ್ಥಳ ಆದಮೇಲೆ ಈಗ ಹೊರನಾಡು ಅನ್ನಪೂರ್ಣೇಶ್ವರಿ. 7 ತಿಂಗಳಿಂದ 5 ಸಲ ಪ್ಲ್ಯಾನ್ ಮಾಡಿ ಕ್ಯಾನ್ಸಲ್ ಆಗಿ ಇವತ್ತು ಆಲ್ಮೋಸ್ಟ್ ಹೋಗ್ಬೋಂಗಿತ್ತು. ಬಟ್ ಆಷಾಢ ಬೇರೆ ಹೊಂಟ್ಬಿಟ್ಟಿವಿ, ಹೋಗಿ ನೋಡ್ಕೊಂಬಿಡೋಣ ಅಮ್ಮನ ಅಂತ ಹೊರಟಿದ್ದೀವಿ. ಫುಲ್ ಇನ್ನೊಬ್ರು ಬರ್ಬೇಕು ನಮ್ಮ ಮೆಂಬರು ರವಿ ಅವ್ರು, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ರೆಡಿಯಾಗಿದ್ದಾರೆ. ಹೊರನಾಡು ಟ್ರಿಪ್ಪು ಈ ಸಲ ಸ್ಟಾರ್ಟ್ ಆಗಿದೆ. ಇನ್ನೊಬ್ಬ ಬರಬೇಕು ನಮ್ಮ ಲೆಜೆಂಡ್, ಅವ್ನಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ ರಾವಂದೂರು ಬಸ್ ಸ್ಟ್ಯಾಂಡಲ್ಲಿ ನಾವು. ನಮ್ಮಪ್ಪು ಅಣ್ಣ ಇವನ್ ಗೊತ್ತಲ್ಲ, ನಮ್ಮ ಮಡಕೆ ಮೂರನೇ ವಿಡಿಯೋ ಇವನ್ ಜೊತೆ ನಂದು. ನಮ್ಮ ಮಡಕೆ 2 ಟ್ರಿಪ್ಪು ಒಂದು ಹುಡುಗಿಗೋಸ್ಕರ ಮಿಸ್ ಮಾಡ್ಕೊಂಡ್ರೆ ಈ ಸಲ.
ಯಾಕೆ ನಾವು ಅಚ್ಚುಕಟ್ಟಾಗಿರೋದು ನಿನಗೆ ಇಷ್ಟ ಇಲ್ಲ? ಯಾರು ನೀನು? ಎಷ್ಟು ಹಾಳು ಮಾಡ್ದೆ ನೀನು?
ಈ ಸಲ ಬಂದ ನೀ ಬರಲಿಲ್ಲ ಅಂದ್ರೆ ನೀನು ಕರಿತಾನೆ ಐತಿಲ್ಲ ಅವನ್ನ. ಇದೇ ಲಾಸ್ಟ್ ಚಾನ್ಸ್ ಅವನಿಗೆ, ಬಂದವನೇ ಹೋಯ್ತಾ ಇದೀವಿ. ನೆಕ್ಸ್ಟು ಬೆಟ್ಟಪುರಕ್ಕೆ ಹೋಗ್ಬೇಕು, ಅಲ್ಲಿ ಹೋಗಿ ಮಾಡ್ತೀವಿ. ನಮ್ಮ ನಂದನವ್ರ ಅಂಗಡಿಲಿ ಈಗ ನಾವು ಕಾರ್ಗೆ ರೆಡಿ ಮಾಡಿಸ್ತೀವಿ. ರಾಯರಿದ್ದಾರೆ ಅಂತ ನಮ್ಮ ರವಿ ಅಣ್ಣ, ನಮ್ಮ ಮಡಕೆ ಇಬ್ರು ರೆಡಿ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನನ್ನ ವ್ಲಾಗ್ ಐತೆ ನೋಡ್ರಿ ನಂದು ಯೂಟ್ಯೂಬಲ್ಲಿ, ಮೈಸೆಲ್ಫ್ ಮೇಘಾನಂದ್ ಅಂತ ಐತೆ. ದೇವ್ರ ಆಶೀರ್ವಾದ ತಗೊಂಡು ಹೋಯ್ತೇವೆ ಈಗ. ಎಡಿಟ್ ಮಾಡ್ರಿ ನೋಡಿ, ಬಾಸ್ ನೋಡಿ.
ಏನ್ರಿ ಮೀಡಿಯಾ?
ರಾಯರ್ ರೆಡಿ ಮಾರ್ಕ್ಸ್ ಆಯ್ತು. ಬನ್ನಿ ಈಗ ಹೊರಡೋಣ. ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ ಇಲ್ಲಿಂದ ಬೆಟ್ಟಪುರದಿಂದ. ಇದು ನಂದನವ್ರದ್ದು ಅಂಗಡಿ. ಯಾರು ಬೆಟ್ಟಪುರದ ರೆಡಿ ಮಾಡ್ತಾ ಇದ್ದಾರೆ, ಆರ್ವೆ ಡ್ಯಾಮ್ ರೆಡಿಮಲ್ಲಿ ಹಾಕ್ಸಿ, ಚೆನ್ನಾಗಿ ಹಾಕ್ತಾರೆ ನಮ್ಮ ನಂದನ್ ನೋಡಿ.
ಜರ್ನಿ ರೀಸ್ಟಾರ್ಟ್ ಆಗಿದೆ, ಎಲ್ಲ ಹೊಂಟಿದೀವಿ ಮತ್ತೆ. ಇವ ನಾವು 5 ಜನ ಕನ್ಫರ್ಮ್ ಆಗಿದ್ದು, ಇನ್ನು ಬರೋ ಆಪ್ಷನ್ ನಾವು ನಮ್ಮ ಸುಹಾಸ್ಗೆ ಹೇಳಿದ್ದು, ನಮ್ಮ ದರ್ಶಿಗೆ ಹೇಳಿದ್ದು, ನಮ್ಮ ಸುಪ್ರೀತ್ಗೆ ಹೇಳಿದ್ದು, ನಮ್ಮ ಸಂದೀಪು, ನಂದಿ ಎಲ್ಲರಿಗೂ ಲಾಸ್ಟ್ ಮೂಮೆಂಟಲ್ಲಿ ಕರೆದೋ, ಬಟ್ ಬರೋಕ್ಕಾಗಲಿಲ್ಲ. ಯಾಕಂದರೆ ನಮ್ಮ ರವಿದು ಲೇಲ್ಯಾಂಡ್ ನೋಡಿದ್ದು, ಬೇಕಾದಷ್ಟು ಸ್ಪೇಸ್ ಐತೆ ಬನ್ನಿ ಲೇಲ್ಯಾಂಡ್ಗೆ ಹೋಗ್ಬಿಡೋಣ ಟಾರ್ಪ ಕಟ್ಕೊಂಡು ಅಂತ. ಬಟ್ ಯಾರೂ ಬರಲಿಲ್ಲ. ಕರೆಕ್ಟಾಗಿ 5 ಜನ ಫಿಕ್ಸ್ ಆಯಿತು, ಅದಕ್ಕೆ ಕಾರೇ ತೊಗೊಂಡು ಹೋಗ್ತಿದ್ದೇವೆ ಈಗ. ನೆಕ್ಸ್ಟ್ ರಾಮನಾಥಪುರದಲ್ಲಿ ಒಂದ್ಸಲ ಕರ್ಪೂರ ಹಸ್ಬಿಟ್ಟು ರೈಟು ಡೈರೆಕ್ಟು ಹೊರನಾಡು. ಫುಲ್ ಮಳೆ ಬದೈತಂತೆ, ಒಳ್ಳೆ ವ್ಯೂ ಇರ್ತದೆ. ಇಲ್ಲಿ ಉಡಸ್ಲಮ್ಮನ ದೇವಸ್ಥಾನ ಸಿಕ್ತು, ಗ್ರಾಮ ದೇವತೆ. ಒಂದು ಕರ್ಪೂರ ಹಸ್ಬಿಟ್ಟು ಹೋಯ್ತಾ ಇದೀವಿ ರಾಮನಾಥಪುರ ಬಿಟ್ಟು. ಅಮ್ಮನ ಆಶೀರ್ವಾದ ತಗೊಂಡು ಹೊರನಾಡು ಕಡೆಗೆ ಎಲ್ಲ ರೆಡಿ ಆಯಿತು, ಗಾಡಿಗೆಲ್ಲ ಪೂಜೆ ಆಯಿತು, ಒಂದು ರೌಂಡು ಹೊರಟಿದ್ದೀವಿ ಈಗ.
ಅಣ್ಣ ಹಿಂದ್ಗಡೆ ಸೋರ್ತಾ ಇದೆ ನಿಮ್ದು.
ಅಯ್ಯೋ, ಡಬಲ್ ಮೀನಿಂಗು ಸರ್.
ನನಗಾಗಿ ಕೂಡಿ ಹಾಕು ಇಲ್ಲೊಂದು ಕಡೆ ವೇಕೆಂಟ್ ಏರಿಯಲ್ಲಿ ಕಾರ್ ಹಾಕೊಂಡು ಊಟ ಮಾಡ್ತಾಯಿದ್ದೀವಿ. ಬಾತ್ ತಂದಿದ್ದು. ಮುಂದೆ ಎಲ್ಲರೂ ಟೀಗೆ ನಿಲ್ಸ್ಕೊಂಡು ಟೀ ಕುಡಿಬೇಕು. ಇಲ್ಲ ಏನೋ ಟೈಮ್ ಇನ್ನೂ 2:45, ಆರಾಮಾಗಿ ಹೋಗ್ಬೋದು, ಚಿಲ್ಲಾಗಿ ಹೋಗೋಣ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಇಲ್ಲೊಂದು ಕಡೆ ಕರೆಕ್ಟಾಗಿ ನಮಗೆ ಅನ್ನಪೂರ್ಣೇಶ್ವರಿ ಸ್ಟೋರ್ ಅಂತಲೇ ಸಿಕ್ಕೈತೆ. ಟೀ ಕುಡಿತಾ ಇದೀವಿ ಇಲ್ಲಿ. ಟೀ ಬಂತು, ಬನ್ನಿ ಹೋಗಿ ಟೀ ಕುಡ್ಕೊಂಡು ಬಿಡೋಣ ಇಲ್ಲಿಂದ.
ಮುಂಗಾರು ಮಳೆಯಲ್ಲಿ ತಂದಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ, ನಿಂತಲ್ಲೇ ನಿಂತಲ್ಲಿ ನಿನ್ನದೇ ಗುಂಗಲ್ಲಿ ನೆನೆದು ಹೋದೆನೆ. ನನ್ನ ಎಚ್ಚರಗೊಳಿಸಿ ಇನ್ನೂ ಅಚ್ಚರಿ ಮೂಡಿಸಿ, ನನ್ನ ಕಣ್ತುಂಬುತ್ತ ಹಾಗೆ ಬಿಗಿದಪ್ಪುತ್ತ ಹೃದಯದ ಜೋಕಲಿ ತೂಗಿ ಬಿಡು. ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ.
ಹೃದಯದ ತೇರಲ್ಲಿ ನಿನ್ನನ್ನು ಕೂರಿಸಿ ಹೊತ್ತು ತಿರುಗಿಸಲೇನೆ.
ಜಗತ್ತಲ್ಲಿ ಎಲ್ಲರೂ ಟಿಕ್ ಟಾಕ್ ಮಾಡ್ತಾವ್ರೆ, ನಾವು ಟಿಕ್ ಟಾಕ್ ಮಾಡೋಣ ಬನ್ನಿ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಚಾಕ್ಲೇಟ್ ಕಣ್ಣಲ್ಲ ಕೊಡುತ್ತು ಲಗೋರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಹೊಡುತ್ತೆ ನಗಾರಿ ಫೀಲಿಂಗ್ ದೂರಿ ಫೀಲಿಂಗ್ ದೂರಿ ಗೋಲ್ಡನ್ ನಂಬಾರಿ 13 ಬಂಗಾರಿ ಬ್ಯಾಂಗಲ್.
ಮೊನ್ನೆ ಮೊನ್ನೆ ಮೊನ್ನೆ
ನೆಲ್ಸ್ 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 ನೆಲ್ಸ್
ಸ್ಟೇಟ್
ಬಿಡ್ರಿ ಈಗ. ಈಗ ಆಯ್ತು ಸಾಕು, ಬಿಟ್ಬಿಡ್ರಿ ಈಗ.
ಬಿಡಿ, ಬಿಡಿ ಅಂತೀರ.
ಈಗ ಕಳ್ಸದಲ್ಲಿದ್ದೀವಿ. ಹೊರನಾಡಿನ 6 ಕಿಲೋಮೀಟರ್ ಐತೆ. ಫುಲ್ಲು ಮಳೆ ಸಕ್ಕದಾಗೈತೆ. ಅಲ್ಲಿ ರೂಮ್ ಸಿಗ್ಲಿಲ್ಲ ಅಂದ್ರೆ ಭಾರಿ ಹಿಂಸೆ ಆಗ್ಬಿಡ್ತದೆ ಮಳೆ ಮಲ್ಕೊಳ್ಳೋದು.
A few minutes later.
Annapurneshwari ಅನುಗ್ರಹದಿಂದ ಈಗ ಜಸ್ಟ್ ಹೊರನಾಡು ಎಂಟ್ರಿ ಆಗಿದೀವಿ. ಬಜ್ಜಿ ಸ್ಮೆಲ್ ಇರ್ತಾವ್ರೆ ನಮ್ ರವಿ ಅವರು. ಎಷ್ಟು ಸತತ 7 ತಿಂಗಳಿಂದ ಕಾದಿ ಕಾದಿ ಕರೆಕ್ಟಾಗಿ ಅಮ್ಮ ಆಷಾಢದಲ್ಲಿ ಕರ್ಸ್ಕೊಂಡವ್ರೆ ನಮ್ಮನ್ನ. ನೋಡಿ ಏನು ಪ್ಲೇಸು, ಸುತ್ತ ಬೆಟ್ಟ, ಮಧ್ಯದಲ್ಲಿ ದೇವಸ್ಥಾನ, ಅಮ್ಮಂದು ದೇವಸ್ಥಾನ ಎಂಟ್ರಿ ಈಗ.
ಕೈಲಾಸವಿದು ನಿನ್ನೀ ಆಲಯ ಬಣ್ಣಿಸಲಸದಳವು, ನಿನ್ನಯ ಭವ್ಯ ಮೂರ್ತಿಯ ನೋಡಿದ ಕಂಗಳೆ ಪಾವನವು. ಸಮಸ್ತ ಲೋಕಕ್ಕೆ ಸುಜ್ಞಾನ ದೀವಿಗೆ ಬೆಳಗಿಹೆ ನೀ ಮಾತೆ, ಸಮಸ್ತ ಲೋಕಕ್ಕೆ ಸುಜ್ಞಾನ ದೀವಿಗೆ ಬೆಳಗಿಹೆ ನೀ ಮಾತೆ. ಪರ್ಣೆಯು ನೀನು ಸುಪರ್ಣೆಯೆನಿಸಿ ನಲಿಸುವೆ ಮಹದಾತೆ. ಹೊರನಾಡಿನ ಹೇ ಮಮತಾವಾಹಿನಿ ಮಾತಾ ಅನ್ನಪೂರ್ಣೆ, ಕಾಶಿಯ ಸುರನಿಧಿ ಪ್ರೇಮವಾಹಿನಿ ಮಾತಾ ಅನ್ನಪೂರ್ಣೆ.
ಈಗ ಟೈಮ್ ಬಂದು 7 ಗಂಟೆ. ರೂಮ್ ಮಾಡಿದ್ದೀವಿ ಇಲ್ಲಿ ದೇವಸ್ಥಾನದ ಕಡೆಯಿಂದನೇ, ನೇತ್ರಾವತಿ ನಿವಾಸ ಅಂತ. ಇಲ್ಲಿಂದ ನೆಕ್ಸ್ಟು ಈಗ 9:30 ಗಂಟೆ ದರ್ಶನ ಆಯಿತು. ದರ್ಶನ ಮಾಡೋಣ ಅಂದ್ಕೊಂಡಿದ್ದೀವಿ, ನೋಡೋಣ. ಆದರೆ ರೂಮಲ್ಲೇ ಸ್ನಾನ ಮಾಡಿಕೊಂಡು ದರ್ಶನ ಮಾಡಿ ಬೆಳಿಗ್ಗೆ ನೋಡೋಣ. ಬೆಳಿಗ್ಗೆ ಆದ್ರೆ ಇನ್ನೊಂದ್ಸಲ ನೋಡಿಕೊಂಡು ಶೃಂಗೇರಿಗೆ ಹೋಗೋಣ. ಸ್ನಾನ ಎಲ್ಲ ಆಯ್ತು, ಈಗ ದರ್ಶನಕ್ಕೆ ಹೋಗ್ತಿದ್ದೀವಿ. ನಮ್ಮ ಅಡಿಕೆ ಒಬ್ಬ ಸ್ನಾನ ಮಾಡಬೇಕು, ಕಂಡ ಒಬ್ಬ ಸ್ನಾನ ಮಾಡಬೇಕು. ಒಂದ್ ಗಳಿಗೆ ರೂಮಲ್ಲಿ ಆಡ್ಬಿಟ್ಟಿದ್ದೀವಿ. ಈಗ ದರ್ಶನ ಮಾಡೋಣ. ಸಾಧ್ಯ ಆದ್ರೆ ಬೆಳಿಗ್ಗೆ ಇನ್ನೊಂದ್ಸಲ ದರ್ಶನ ಮಾಡೋಣ. ಈಗ ಆದಷ್ಟು ತೃಪ್ತಿಯಾಗಿ ಅಮ್ಮನ್ ನೋಡ್ಕೊಂಡು ಬಂದು 9:30 ಗಂಟೆ ಪ್ರಸಾದ ಆಯ್ತಂತೆ. ಹೊಟ್ಟೆ ತುಂಬ ಪ್ರಸಾದ ತಿನ್ಕೊಂಡ್ ಬಂದು ಮಿಕ್ಕಿದೆಲ್ಲ ದೇವಸ್ಥಾನದಲ್ಲಿ ಮಾತಾಡೋಣ.
ದರ್ಶನಕ್ಕೆ ಹೋಯ್ತಾ ಇದೀವಿ. ದರ್ಶನ ನೋಡೋಣ ಎಷ್ಟೊತ್ತಾಗತ್ತೆ ಮುಗಿಯೋದು ಅಂತ. 9:30 ಗಂಟೆ ದರ್ಶನ, 9:30 ಗಂಟೆ ಪ್ರಸಾದ ಅಂತೆ. ನೋಡೋಣ ಪ್ರಸಾದ ಸಿಗುತ್ತಾ ಹೆಂಗೆ ಅಂತ. 8 ಗಂಟೆ ಈಗ, 1.5 ಗಂಟೆ ಟೈಮ್ ಐತೆ. ದರ್ಶನ ಮಾಡ್ಕೊಬರೋಣ. ಇಲ್ಲೇ ಎಷ್ಟೇ ಆಗಿರೋದು ನಾವು. ಬನ್ನಿ ದರ್ಶನ ಮಾಡ್ಕೊಬರೋಣ ನೀಟಾಗಿ.
ಅಮ್ಮ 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 ಎಂದರೆ ಅನ್ನ ನೀಡುತ್ತಾಳೆ, ಹಸಿವು ಎಂದೋರ ಹೊಟ್ಟೆ ತುಂಬಿ ಹರಸುತ್ತಾಳೆ. ಹೊರನಾಡಿನ ಈ ಅನ್ನಪೂರ್ಣೆ, ಕರುನಾಡಿನ ಜನ ಪಂಚಪ್ರಾಣಿ.
ಈಗಷ್ಟೇ ಅಮ್ಮನವ್ರ ದರ್ಶನ ಮಾಡ್ಕೊಂಡು ಪ್ರಸಾದ ತಿನ್ಕೊಂಡು ಬಂದು ಅಮ್ಮನವ್ರ ಸನ್ನಿಧಿ ಮುಂದೆ ನಿಂತಿದ್ದೀವಿ. ಒಂದೆರಡು ಮಾತು ಅವ್ರ ಬಗ್ಗೆ ಹೇಳೋಣ ಅಂತ. ನನಗೆ ಗೊತ್ತು ಅಂತ ಅಲ್ಲ, ಇಂಥ ಜಾಗದಲ್ಲಿ ನಿಂತ್ಕೊಂಡು ಅವ್ರ ಬಗ್ಗೆ ಮಾತಾಡ್ಕೊಳ್ಳೋದ್ರಿಂದ ಅವ್ರ ಮೇಲಿನ ಪ್ರಭಾವ ಇನ್ನೂ ಒಂದಷ್ಟು ಹೆಚ್ಚಾಗಲಿ ಅನ್ನೋ ಕಾರಣಕ್ಕಷ್ಟೇ. ಏನಕ್ಕೆ ಪಾರ್ವತಿ ದೇವಿ ಅನ್ನಪೂರ್ಣೇಶ್ವರಿ ಆದರು ಅಂತ ಎರಡೇ ಲೈನಲ್ಲಿ ಹೇಳಿ ಮುಗಿಸ್ತೀನಿ. ಕೈಲಾಸದಲ್ಲಿ ಶಿವಂಗೆ ಮತ್ತು ಪಾರ್ವತಿಗೆ ವಾದ ನಡೆಯೋ ಟೈಮಲ್ಲಿ ಶಿವ ಸುಮ್ಮನೆ ತಮಾಷೆಗೆ ಜಗತ್ತಿನಲ್ಲಿ ಸರ್ವವೂ ಮಾಯೆ, ಆಹಾರ ಕೂಡ ಮಾಯೆ ಎಂದಾಗ ಅನ್ನಪೂರ್ಣೇಶ್ವರಿ ಆಹಾರದ ಸ್ವರೂಪ ಅಂತ ಗೊತ್ತಿದ್ದು ಆ ಮಾತಾಡಿದ್ರು ಅಂದ್ಬಿಟ್ಟು ಪಾರ್ವತಿ ದೇವಿ ಅಲ್ಲಿಂದ ಮುಂಚ್ಕೊಂಡು ಕೈಲಾಸದಿಂದ ಭೂಲೋಕಕ್ಕೆ ಬಂದ್ಬಿಡ್ತಾರೆ. ಆ ಟೈಮಲ್ಲಿ ಜಗತ್ತು ಫುಲ್ ಕತ್ಲಾಗುತ್ತೆ, ಜಗತ್ತಿಗೆ ಬರಗಾಲ ಬಂದಂಗೆ ಆಗತ್ತೆ. ಶಿವನಿಗೆ ತನ್ನ ತಪ್ಪಿನ ಅರಿವಾಗಿ ಅನ್ನಪೂರ್ಣೇಶ್ವರಿ ಹತ್ರ ಬರ್ತಾರೆ. ಜಗತ್ತಿಗೆ ತಂದೆಯಾದ ಶಿವ ತನ್ನ ಧರ್ಮಪತ್ನಿ ಹತ್ರ ಭಿಕ್ಷೆ ಬೇಡಕ್ಕೆ ಬರ್ತಾರೆ. ಆಗ ತಾಯಿ ಕಾಶಿಯಲ್ಲಿ ಅನ್ನದಾನ ಮಾಡ್ತಾ ಇರ್ತಾರೆ ಅನ್ನಪೂರ್ಣೇಶ್ವರಿಯಾಗಿ. ಆಗ ಪರಮೇಶ್ವರ್ಗೆ ಅನ್ನದಾನ ಮಾಡಿದಾಗ ಜಗತ್ತಿನಲ್ಲಿ ಬರಗಾಲ ಕಮ್ಮಿ ಆಗುತ್ತೆ. ಇದು ಎಷ್ಟೋ ಮೈ ನವಿರೇಳಿಸೋ ವಿಷಯ ಅಂತಂದ್ರೆ, ಪರಮೇಶ್ವರ ಜಗತ್ತಿಗೆ ತಂದೆ, ಅವನು ಗೊತ್ತಿರೋಕೆ ಸಾಧ್ಯನೇ ಇಲ್ಲ ತನ್ನ ಪತ್ನಿ ಅನ್ನಪೂರ್ಣೇಶ್ವರಿ ಅನ್ನೋದು. ಅವ್ನು ಏನಕ್ಕೆ ಇದನ್ನ ಹೇಳ್ದ ಅಂದ್ರೆ, ಜಗತ್ತಿಗೆ ತನ್ನ ಧರ್ಮಪತ್ನಿಯ ಅಂದ್ರೆ ಯಾರೇ ಒಬ್ಬ ವ್ಯಕ್ತಿ ಧರ್ಮಪತ್ನಿಗೆ ಎಷ್ಟು ಬೆಲೆ ಕೊಡಬೇಕು ಅನ್ನೋ ಒಂದು ವಿಷಯ ನಮ್ಗೆ ಹೇಳ್ಬೇಕಾಗಿತ್ತು. ಅದಕ್ಕೋಸ್ಕರ ಅನ್ನಪೂರ್ಣೇಶ್ವರಿ ಅವತಾರ ಆಯಿತು.
ಪಾಲಾಕ್ಷ ಪರಶಿವನೇ ಹಸಿದು ಬಂದನು, ಭವತಿ ಭಿಕ್ಷಾಂದೇಹಿ ಎಂದನು. ಈ ಅನ್ನಪೂರ್ಣೆ ಕೈ ತುತ್ತು ತಿನ್ನುತ್ತಾ ಪ್ರಳಯ ವಿಲಯ ವಿಷಯ ಹಸಿವ ಮರೆತನು.
ಅಮ್ಮನವರು ಇಲ್ಲಿ ಅಗಸ್ತ್ಯ ಮಹಾಮುನಿಗಳಿಂದ ಅವತಾರ ಮಾಡಿ ಅವ್ರನ್ನ ಪ್ರತಿಷ್ಠಾಪನೆ ಮಾಡಿ ಅವ್ರಿಗೆ ಪೂಜೆ ಮಾಡ್ಲಿಕ್ಕಾಯ್ತು. ಮತ್ತು ಈಗಿರೋ ಮೂಲ ವಿಗ್ರಹ ತಮಿಳುನಾಡಿನಿಂದ ತಂದು ಪ್ರತಿಷ್ಠಾಪನೆ ಮಾಡಿರೋದು. ನಮ್ಗೆ ಅಮ್ಮನವ್ರ ಅನುಗ್ರಹದಿಂದ ತುಂಬ ಭಾಗ್ಯವಾಗಿ ನಮಗೆ ದರ್ಶನ ಆಯಿತು. ಪ್ರತಿಯೊಬ್ಬರಿಗೂ ಕೂಡ ಅಮ್ಮನವ್ರ ದರ್ಶನ ಕೊಡಲಿ, ಅವ್ರ ಪ್ರಸಾದ ತಿಂದು ನಿಮ್ಮ ದೇಹದಲ್ಲಿರೋ ಸರ್ವ ರೋಗಗಳು ಕಾಯಿಲೆ ಎಲ್ಲ ವಾಸಿಯಾಗಲಿ ಅಂತ ಅಮ್ಮನಲ್ಲಿ ಪ್ರಾರ್ಥಿಸ್ಕೊಂಡು ಇಲ್ಲಿಂದ ಮುಂದೆ ಶೃಂಗೇರಿಯಿಂದ ಸ್ಟಾರ್ಟ್ ಮಾಡೋಣ. ನಾಳೆ ಬೆಳಿಗ್ಗೆ ಆದರೆ ಇನ್ನೊಂದ್ಸಲ ವೀಡಿಯೋ ಮಾಡ್ತೀವಿ, ಇಲ್ಲ ಅಂದರೆ ಡೈರೆಕ್ಟ್ ಶೃಂಗೇರಿ ಸಿಗೋಣ. Thank you.
ಬೀಜಾಕ್ಷರಿ ಹೊರನಾಡ ಪುರಾಧೀಶ್ವರಿ, ಸೌಭಾಗ್ಯ ಭಾಗೇಶ್ವರಿ, ಸೌಂದರ್ಯ ರತ್ನಾಕರಿ, ಸೌಭಾಗ್ಯ ಭಾಗೇಶ್ವರಿ, ಸೌಂದರ್ಯ ರತ್ನಾಕರಿ, ನಿತ್ಯಾನ್ನದಾನೇಶ್ವರಿ ಮಾತಾ.
Annapurneshwari ನಿತ್ಯಾನಂದಕರಿ ನಿತ್ಯಾನಂದಕರಿ ಭವತಿ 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 ಭಿಕ್ಷಾಂ ದೇಹಿ.
The next day.
ಅಮ್ಮನವರ ಪ್ರಾಂಗಣದಲ್ಲಿ ಇದ್ದೀವಿ. ಈಗ ಸ್ವಲ್ಪ ಕ್ರೌಡ್ ಜಾಸ್ತಿ ಐತೆ, ರಶ್ ಆಯ್ತದೆ. ದರ್ಶನ ಮಾಡ್ಕೊಂಡು ಕುತ್ಕೊಂಡ್ರೆ ಶೃಂಗೇರಿ ಲೇಟ್ ಆಗುತ್ತೆ ಅಂದ್ಬಿಟ್ಟು ಈಗ ಹೊರಟಿದ್ದೀವಿ. 7 ಗಂಟೆ ಟೈಮು. ದೇವರು ಇಲ್ಲಿಂದನೇ ಕಾಣುತ್ತೆ, ಆರಾಮಾಗಿ ನೋಡ್ಬೋದು. ಅಮ್ಮನವ್ರು ಇಲ್ಲಿಂದನೇ ಕಾಣ್ತಾರೆ. ನೈಟು ಹತ್ರದಲ್ಲಿ ನೋಡಿದ್ವಲ್ಲ, ಅದಕ್ಕೆ ಇಲ್ಲೇ ನೀಟಾಗಿ ಕಾಣ್ತವ್ರೆ ಅಂತ ಇಲ್ಲೇ ನೋಡ್ಕೊಂಡು ಅಮ್ಮನವ್ರನ್ನ ಹೊರಟಿದ್ದೀವಿ. ಇಲ್ಲಿಂದ ನೆಕ್ಸ್ಟು ಶೃಂಗೇರಿ ಹೋಗಿ ನೋಡುವ ನೆಕ್ಸ್ಟ್ ಎಲ್ಲಾಗುತ್ತೆ. ಇಲ್ಲಿ ಸುತ್ತ ತುಂಬ ಪ್ಲೇಸ್ಗಳೈತೆ ನೋಡುವಂಥವು. ಶೃಂಗೇರಿ ಐತೆ, ಆಗುಂಬೆ ಐತೆ, ಕಳಸ ಐತೆ, ಅಲ್ಲಿಂದ ಕಮಂಡಲ ಗಣಪತಿ ಐತೆ, ಕುವೆಂಪು ಅವ್ರ ಮನೆ ಇಲ್ಲೇ ಇದೆ, ಕುಪ್ಪಳಿಗೂ ಹತ್ರ ಇದೆ ಸಖತ್ತು. ಸೊ ನೋಡೋಣ ಎಲ್ಲೆಲ್ಲಿಗೆ ಆಗ್ಬೋದು ಅಲ್ಲಿಗೆಲ್ಲ ಹೋಗೋಣ. ವ್ಯೂ ಮಾತ್ರ ಎಂಥ ಜಾಗದಲ್ಲಿ ಐತೆ ಅಂದರೆ ಅಮ್ಮನವ್ರ ಸನ್ನಿಧಿ ಸಕ್ಕತ್ತಾಗೈತೆ ಮಾತ್ರ. ಇವತ್ತು ಇದು ಹೊರನಾಡಲ್ಲಿ ಟ್ರಿಪ್ಪಲ್ಲಿದ್ದು ಲಾಸ್ಟ್ ಕ್ಲಿಪ್ ಆಗಿರ್ಬೋದು. ಇಲ್ಲಿಂದ ನೆಕ್ಸ್ಟು ಶೃಂಗೇರಿದ್ದು ಇನ್ನೊಂದು ವೀಡಿಯೋ ಹಾಕ್ತೀನಿ. ನೋಡಿ ಅಮ್ಮನವ್ರ ಸನ್ನಿಧಿ ಎಷ್ಟು ಚೆನ್ನಾಗೈತೆ. ಸಖತ್ ಪೀಸ್ಫುಲ್ ಪ್ಲೇಸು, ಸುತ್ತ ಬೆಟ್ಟ, ಸೇಮ್ ನಮ್ಮ ಮಹದೇಶ್ವರ ಬೆಟ್ಟದಂಗೆ ಫೀಲ್ ಆಗುತ್ತೆ. ಅದು ಕೂಡ ಸುತ್ತ ಬೆಟ್ಟ ಮಧ್ಯದಲ್ಲಿ ಮಹದೇಶ್ವರರ ಸನ್ನಿಧಿ, ಇಲ್ಲೂ ಕೂಡ ಅಮ್ಮನವ್ರ ಸನ್ನಿಧಿ ಸುತ್ತ ಬೆಟ್ಟದ ಮಧ್ಯ. ಬನ್ನಿ ಹೋಗೋಣ. ಅಮ್ಮನವ್ರ ದರ್ಶನ ಎಲ್ಲರಿಗೂ ಬೇಗ ಸಿಗಲಿ.
ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೇ, ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ.